ಏನಾಯ್ತು?
ಮೋಹನ, ಮೋಹನ.
ಮೋಹನ? ಏನ್ ವಿದೇಶ್ರೀ?
ಮೋಹನ ತನ್ನ ಅಸಲಿ ರೂಪನ ಪಡ್ಕೊಂಡಿದ್ದಾಳೆ.
ಅಂದ್ರೆ ಅವಳೀಗ ಕಲ್ಲಾಗಿಲ್ವಾ?
ಆದ್ರೆ ಅವಳು ಎಲ್ಲಿದ್ದಾಳೀಗ?
ಅವಳು ದೇವಸ್ಥಾನದಲ್ಲೇ ಬಂದಿಯಾಗಿದ್ದಾಳೆ. ದೇವಸ್ಥಾನ ಮಂತ್ರಗಳಿಂದ ದಿಗ್ಬಂಧನದಲ್ಲಿದೆ. ಅವಳಿಗದ್ರಿಂದ ಹೊರಗೆ ಬರೋಕ್ ಆಗ್ತಿಲ್ಲ. ಅವಳು ಸೋಲನ್ನು ಒಪ್ಕೊಳ್ಳಲ್ಲ. ತನ್ನ ಕೊನೆ ಉಸಿರಿರೋವರೆಗೂ ಹೋರಾಡ್ತಾನೆ ಇರ್ತಾಳೆ. ನಾನಿಲ್ಲಿಗೆ ಬಂದ ಉದ್ದೇಶ ಏನು ಅಂದ್ರೆ, ಆ ಮೋಹಿನಿ ಹೊರಗಡೆ ಬರ್ದೇ ಇರೋ ಹಾಗೆ ಅವಳಲ್ಲೇ ಇರೋಕ್ಕೆ ಒಂದೇ ಒಂದು ದಾರಿ ಇದೆ. ಅದು ಒಂದರಿಂದನೇ ಅವಳನ್ನ ಬಂಧಿಸೋದಕ್ಕೆ ಸಾಧ್ಯ.